ಏನು ತೀರ್ಮಾನ ತಗೊಂಡಿದೆ ಒಲಂಪಿಕ್ಲಾತಿ ವಿಚಾರವಾಗಿ ಸುಮಾರು ಮೂವತ್ತೈದು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಅನುಮಾನ ಸಿದ್ದರಾಮಯ್ಯನವರು ದಲಿತರ ಧ್ವನಿಯಾಗಿ ಇವತ್ತು ಎಲ್ಲ ಸಮುದಾಯಗಳು ಕೂಡ ನ್ಯಾಯವನ್ನು ಒದಗಿಸಿರ್ತಕ್ಕಂಥ ಕೆಲಸವನ್ನು ಮಾಡಿ ಶೋಷಿತರ ಧ್ವನಿಯಾಗಿ ಕೆಲಸವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತಾ ಇದ್ದೇನೆ ಹಾಗೆಯೇ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ದಲಿತ ಮುಖಂಡರು ಹಿರಿಯರತಕ್ಕಂಥ ದಿಮರಾಜ್ ಇಂಜಿನಿಯರ್ ಇರ್ಬೋದು ಹಾಗೆ ನಮ್ಮ ಕಾರ್ಯಭಾಗ ಆಗಿರ್ಬೋದು ಹಾಗೆ ರಾಘು ಒಡ್ಡೋಡಿ ಎಲ್ಲರೂ ಸೇರಿಕೊಂಡು ಇವತ್ತು ದಲಿತ ಮುಖಂಡರು ಕೇರ್ಕೊಂಡು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಸಿಹಿಯನ್ನು ಹಂಚುವುದರ ಮುಖಾಂತರ ಈ ಒಂದು ಸಂಭ್ರಮ ಆಚರಣೆಯನ್ನು ಮಾಡಿದ್ದೇವೆ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಯಾವತ್ತು ಕೂಡ ಏನು ಇಂದಿರಾ ಗಾಂಧಿಯವರು ಅವರು ದಲಿತರಿಗೆ ಭೂಮಿಯನ್ನು ಕೊಟ್ಟು ಹಿಂದೂ ಮನೆ ಭೂಮಿ ಅಂತಕ್ಕಂಥ ಕಾನೂನು ತಂದ ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಟ್ಟರು ಅದೇ ರೀತಿಯಾಗಿ ಇವತ್ತು ಸಿದ್ದರಾಮಯ್ಯನವರು ಕೂಡ ದಲಿತರಿಗೆ ಧ್ವನಿಯಾಗಿ ಇವತ್ತು ಹಿಂದುಳಿದವರಿಗೆ ಆಮೇಲೆ ಎಲ್ಲ ಒಂದು ಸಮುದಾಯಗಳಿಗೂ ಕೂಡ ಇವತ್ತು ನೋಡ್ರಿ ಎಡ ಬಲ ಹಾಗೂ ಸ್ಪರ್ಶ ಅಸ್ಪೃಶ್ಯ ಎಲ್ಲ ಜಾತಿಗಳಿಗೂ ಕೂಡ ಆರು ಆರು ಆಮೇಲೆ ಐದು ಇವತ್ತು ಬಲಗಾಯಿ ಸಮುದಾಯಕ್ಕೆ ಐದು ಪರ್ಸೆಂಟೇಜ್ ಆರು ಪರ್ಸೆಂಟೇಜ್ ಎಡಗಾಯಿ ಸಮುದಾಯಕ್ಕೆ ಆರು ಪರ್ಸೆಂಟೇಜ್ ಹಾಗೂ ಹಿಂದುಳಿದ ಏನು ಸ್ಪರ್ಶ ಜಾತಿಗಳಿವೆ ಅದಕ್ಕೆ ಐದು ಪರ್ಸೆಂಟೇಜ್ ಕೊಡೋದ್ರ ಮುಖಾಂತರ ಎಲ್ಲಾ ಸಮುದಾಯಗಳಿಗೂ ಕೂಡ ಮೀಸಲಾತಿಯನ್ನ ಹರಿದು ಹಂಚಿ ಎಲ್ಲರಿಗೂ ಕೂಡ ಒಂದು ಈ ಮೀಸಲಾತಿ ಅನು ಏನು ಅನುಕೂಲತೆ ತಗೊಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಒಂದು ಬಡ ಮೀಸಲಾತಿ ಜಾರಿಗೆ ಈ ಸಂದರ್ಭದಲ್ಲಿ ನಾನು ಈ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಿದ್ದರಾಮಯ್ಯನವರಿಗೆ ಹಾಗೂ ವಿಶೇಷವಾಗಿ ಈ ರಾಜ್ಯದ ಏನು ಅಬಕಾರಿ ಸಚಿವರಾಗಿರ್ತ ಆಗಿರ್ತಕ್ಕಂಥ ಸನ್ಮಾನ್ಯ ಆರ್ಬಿ ತಿಮ್ಮಾಪುರ್ ಸಾಹೇಬರು ಏನು ಬೆಳಗಾವಿ ಅಧಿವೇಶನದಲ್ಲಿ ಮಾತು ಕೊಟ್ಟಿದ್ರು ಹೋರಾಟಗಾರನ ಉದ್ದೇಶ ಮಾತನಾಡಬೇಕಾದ್ರೆ ನಾವು ಯಾವುದೇ ಕಾರಣದಲ್ಲಿ ಕೂಡ ಯಾವುದೇ ಸಂದರ್ಭದಲ್ಲಿ ನಾವು ಒಳಬಿ ಜಾರಿ ಜಾರಿಗೆ ತಂದೇ ತರ್ತೇವೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರು ಆ ನುಡಿದಂತೆ ಇವತ್ತು ಸರ್ಕಾರದಲ್ಲಿ ಅವರು ಮುಖ್ಯಮಂತ್ರಿಗಳನ್ನ ಮನವೊಲಿಸಿ ಮತ್ತು ಎಲ್ಲ ಇವತ್ತು ಆಂಜನೇಯ ಸಾಹೇಬ್ರಾಗಿರ್ಬೋದು ಕೆ ಎಚ್ ಮನವಿಯಪ್ಪ ಎಲ್ಲರೂ ಕೂಡ ಇವತ್ತು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡು ವರಮೀಸಲೈತಿಯನ್ನು ಜಾರಿ ತಂದಿದ್ದಾರೆ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ನನ್ನತಾ ರಮೇಶ್ ಕೋಪೇವಾಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಪರಿಷತ್ ಜಯಪುರದಲ್ಲಿ ಮಾದರಿ ಸಂಕೇತ ಒಳ ಮೀಸಲಾತಿಯಲ್ಲಿ ಕಲ್ಪಿಸಲಿಕ್ಕ ಏನು ಓಟ ಇರುವಂತಹ ಹೋರಾಟ ಮಾಡ್ತಾ ಇದ್ದೀವಿ ಸಮಾಜ ಈ ಸಮಾಜದ ಒಂದು ಕೂಗಿಯನ್ನು ಬೇಡಿಕೆಯನ್ನು ಘನ ಸರ್ಕಾರ ಅನೇಕ ಮಾಡಿ ಸಮಾಜಕ್ಕೆ ಆರು ಪರ್ಸೆಂಟ್ ಒಂದು ಒಳ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟಿದೆ ಈ ಸರ್ಕಾರಕ್ಕೆ ಹಾಗೂ ಗಣ ಮುಖ್ಯಮಂತ್ರಿಗಳಿಗೆ ಮಾಡಿಗ ಸಮಾಜ ವತಿಯಿಂದ ನಾವೆಲ್ಲ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ ಈ ಹೋರಾಟ ಮೂವತ್ತೈದು ವರ್ಷಗಳಿಂದ ನಡೆದ ಹೋರಾಟದಲ್ಲಿ ಎಲ್ಲ ರೀತಿಯಿಂದ ಮಾಡಿಗ ಜನಾಂಗ ಉದ್ಯಮಕ್ಕೊಳಗಾಗಿ ಕೌಶಲ್ಯಗೊಳಗಾಗಿ ಹಾಗೂ ಅವಕಾಶವನ್ನಾಗಿತ್ತು ಈ ಒಂದು ಅವಕಾಶವಂತಿಂತ ಜನಾಂಗಕ್ಕೆ ಈ ಒಂದು ಮೀಸಲಾತಿಯನ್ನು ಒಳ ಮೀಸಲಾತಿಯನ್ನು ಕಲ್ಪಿಸಿ ರಾಜ್ಯ ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳು ಒಂದು ಅಭೂತಪೂರ್ವವಾದ ಒಂದು ಆಗದಂಥ ಒಂದು ಕೊಡುಗೆಯನ್ನು ಈ ಮಾಲೀಕ ಸಮಾಜಕ್ಕೆ ನೀಡಿದ್ದಾರೆ ಮೂವತ್ತೈದು ವರ್ಷಗಳಿಂದ ಹೋರಾಟಕ್ಕಾಗಿ ತ್ಯಾಗ ಮಾಡಿದಂಥ ಹೋರಾಟಗಾರರು ನಾಯಕರು ಮುಖಂಡರು ಹಾಗೂ ಇನ್ನಿತರ ಸಮಾಜ ಎಲ್ಲ ವರ್ಗದ ಹೋರಾಟಗಾರರಿಗೆ ಈ ಮೂಲಕ ಅವರಿಗೆ ಎಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸಮಾಜ ಈ ರೀತಿಯಿಂದ ಒಗ್ಗಟ್ಟಿಂದ ಈ ಈ ಒಂದು ಮೀಸಲಾತಿ ಸೌಲಭ್ಯವನ್ನು ಪಡ್ಕೊಂಡಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ರೀತಿಯಾಗಿ ಒಂದು ಸ್ವಾತಂತ್ರ್ಯದ ನಂತರ ಅತಿ ದೀರ್ಘವಾದ ಒಂದು ಹೋರಾಟ ಯಾವುದೇ ಆದಾಗ ಇದ್ದದ್ದು ಒಳ ಮೀಸಲಾತಿ ಹೋರಾಟ ಈ ಒಂದು ಹೋರಾಟವನ್ನು ಈ ಮಾದ ಸಮಾಜ ನಡೆದುಕೊಂಡಿದೆ ಇದಕ್ಕೆ ಎಲ್ಲ ಸಹಕಾರ ಮಾಡಿದಂತ ಎಲ್ಲ ನಾಯಕರು ಮುಖಂಡರಿಗೆ ರಾಜಕಾರಣಿಗಳಿಗೆ ಹಾಗೂ ಎಲ್ಲ ಸಚಿವ ಸಂಪುಟದ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಎಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಮಾದಿಗ ಸಮಾಜ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ